ಬಸವಣ್ಣವರ ತಾಯಿಯ ಮನೆ, ಮಾದಲಾಂಬಿಕೆಯ ತವರು ಮನೆ, ಬಸವಣ್ಣವರು ಜನಿಸಿರ್ತಕ್ಕಂತಹ ಮನೆ ಇಂಗ್ಲೇಶ್ವರದಲ್ಲಿ ನಾವಿಂದು ನೋಡ್ತಾ ಇದ್ದೀವಿ.
Basava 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 Basava.
Kartika ಕತ್ತಲಲ್ಲಿ ಆಕಾಶ ದೀಪವಾಗಿ ಅಕ್ಷಯ ತೃತೀಯಂದು ಒಂದು ಮಹಾನ್ ಚೇತನ ಜನಿಸಿರ್ತಕ್ಕಂಥ ಮನೆ ಇವತ್ತು ಇಂಗ್ಲೇಶ್ವರದಲ್ಲಿ ನಾವು ನೋಡ್ತಾ ಇದ್ದೀವಿ. ವಿಶ್ವಗುರು ಜಗಜ್ಯೋತಿ ಬಸವಣ್ಣವರು ಆ, ಜನಿಸಿರ್ತಕ್ಕಂಥ ಸ್ಥಳ ಇಂಗಳೇಶ್ವರ.
ಬಸವಂ ಶರಣಾಗತ ರಕ್ಷಕ.
ಜಗಜ್ಯೋತಿ ವಿಶ್ವಗುರು ಬಸವಣ್ಣವರು ಜನಿಸಿರ್ತಕ್ಕಂಥ ಮನೆ ಇಂಗಳೇಶ್ವರದ ಮಾದಲಾಂಬಿಕೆಯ ತವರು ಮನೆ. ಇದೇ ಮನೆಯಲ್ಲಿ ಜಗಜ್ಯೋತಿ ವಿಶ್ವಗುರು ಮಹಾಮಾನವತಾವಾದಿ ಮಹಾನ್ ಚೇತನ ಅಪ್ಪ ಬಸವಣ್ಣವರು ಜನಿಸಿರ್ತಕ್ಕಂತಹ ಪುಣ್ಯಸ್ಥಳ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಗ್ರಾಮದಲ್ಲಿ ಬಸವಣ್ಣವರ ತಾಯಿ ಮಾದಲಾಂಬಿಕೆಯ ತವರು ಮನೆಯಲ್ಲಿ ಅಕ್ಷಯ ತೃತೀಯಂದು ಮಹಾನ್ ಚೇತನ ಜನಿಸಿರ್ತಕ್ಕಂತಹ ಪುಣ್ಯ ಸ್ಥಳ ಇಂಗಳೇಶ್ವರದ ಈ ಒಂದು ಮನೆಯನ್ನ ನಾವು ನೋಡ್ಬೋದು.
Basava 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 Basava.